Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ರಾಗಿ ಹಸಿ ಹಸಿ ಹಿಟ್ಟಿಂದ ವಡೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ರಾಗಿ ಹಸಿಟ್ಟು ಈ ಬಟ್ಲಲ್ಲಿ ಎರಡು ಬಟ್ಲನ್ನು ತಗೊಳ್ತಾ ಇದ್ದೀನಿ. ನೋಡಿ, ಎರಡು ಬಟ್ಲು. ಅದರ ಜೊತೆಗೆ ನಾಲ್ಕು ಸ್ಪೂನಷ್ಟು ಸಣ್ಣ ರವೆ, ಉಪ್ಪಿಟ್ಟು ರವೆ ತಗೊಳ್ತಾ ಇದ್ದೀನಿ. ಸಣ್ಣ ರವೆ ನಾಲ್ಕು ಸ್ಪೂನು. ನಾಲ್ಕು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು ಒಂದು ಎರಡು ಈರುಳ್ಳಿ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಎರಡು ಸ್ಪೂನಷ್ಟು ನೆನೆಸಿರೋದನ್ನು ಹಾಕ್ತಾ ಇದ್ದೀನಿ. ಒಂದು ಒಂದು ಅವರಷ್ಟು ಟೈಮು ನೆನೆಸಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಮತ್ತು ಶುಂಠಿ ನೋಡಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಶುಂಠಿನ ಪೇಸ್ಟು ಹಾಕ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ನೀವು ಇದ್ದರೆ ಹಾಕಿ, ಇಲ್ಲಾಂದ್ರೇನು ಸ್ಕಿಪ್ ಮಾಡ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಪುದೀನ ಸೊಪ್ಪು ಒಂದಷ್ಟು ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ಕಲಿಸ್ಕೋಬೇಕು. ಇದಕ್ಕೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ, ತಕ್ಕಷ್ಟು ಉಪ್ಪು, ಪುಡಿ ಉಪ್ಪು. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಯಿಲನ್ನು ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ಆಗಿರುವಂತಹ ಆಯಿಲನ್ನು ನೋಡಿ ಇಷ್ಟು ಸೇರಿಸ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾವು ನೀಟಾಗಿ ಕಲಿಸ್ಕೋಬೇಕು. ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ಕಲಿಸ್ಕೊಳ್ಳಿ. ಈಗ ಇದನ್ನು ನಾವು ನೀಟಾಗಿ ಕಲಿಸ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಆಯಿಲಿಂದ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು, ತುಂಬಾ ತೆಳ್ಳಗಿರಬಾರ್ದು ವಡೆಗೆ.
ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಇದು ಮಸಾಲೆ ವಡೆ ಸೂಪರಾಗಿರುತ್ತೆ ತಿನ್ನೋಕ್ಕೆ. ಮಾಡಿ ನೋಡಿ, ನಾವು ಮಾಡಿ ನೋಡಿ ತಿಂದು ನೋಡಿ ಮತ್ತೆ ನಿಮಗೆ ತೋರಿಸ್ಕೊಡ್ತಾ ಇರೋದು. ನಾನು ಬೇಕಾದಷ್ಟು ಒಂದು ಐದಾರು ಸಲ ಮಾಡಿದ್ದೀನಿ, ತುಂಬ ಟೇಸ್ಟಾಗಿದೆ. ನೀವು ಮಾಡಿ ನೋಡಿ. ರಾಗಿ ಹಸಿಟ್ಟು ನಾವು ಮನೆಯಲ್ಲೇ ಇರುತ್ತೆ, ಇನ್ನು ಮಿಕ್ಕಿದ್ದ ಐಟಮ್ಸ್ ಎಲ್ಲನೂ ಮನೆಯಲ್ಲೇ ಇರುತ್ತೆ ಸಾಮಾನ್ಯವಾಗಿ. ಅವೆಲ್ಲ ಉಪಯೋಗಿಸ್ಕೊಂಡು ಈ ಮಳೆಗೆ ಮತ್ತು ಚಳಿಗೆ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಮಾಡಿ. ಇದನ್ನು ಮಾಡೋಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಅದಕ್ಕೆ ಕಲಿಸ್ಕೋಬೇಕು. ತುಂಬಾ ತೆಳ್ಳಗಿರಬಾರ್ದು, ಈ ಥರ ಇಷ್ಟೊಂದು ಗಟ್ಟಿ ಇರಬೇಕು ನೋಡಿ. ಈಗ ಇದನ್ನು ನಾವು ಸಣ್ಣ ಸಣ್ಣದಾಗಿ ವಡೆಗಳು ಮಾಡಿ ವಡೆಗಳ ಥರ ಹಿಂಗೆ ಪ್ಲೇಟಲ್ಲಿ ಇಟ್ಕೊಂಬಿಡೋಣ. ಮೊದಲೇ ಸಣ್ಣ ಸಣ್ಣದಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಪ್ಲೇಟ್ಗೆ ಜೋಡಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡಿಟ್ಕೊಂಬಿಡೋಣ. ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಕರಿಯೋಕ್ಕೆ ಈಸಿಯಾಗಿರುತ್ತೆ. ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ಆಗಲೇ ಬಿಸಿ ಮಾಡಿದ್ದೆ ಹಾಕೋಕ್ಕೆ, ಅದರ ಜೊತೆ ಮಿಕ್ಸ್ ಮಾಡೋಕ್ಕೆ. ಸ್ವಲ್ಪ ಬಿಸಿ ಆದರೆ ಕರಿಬೋದು ಎಣ್ಣೆಯಲ್ಲಿ. ಈ ರೀತಿ ಸಣ್ಣ ಸಣ್ಣದಾಗಿ ಮಾಡಿಟ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಸಣ್ಣ ಸಣ್ಣದಾಗಿ ಮಾಡಿದರೆ. ತುಂಬಾ ಮಂದ ಮಾಡಬೇಡಿ. ತುಂಬ ರುಚಿಕರವಾದಂತಹ ವಡೆ ಅಂತಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ ರಾಗಿ ಹಸಿಟ್ಟಿನ ವಡೆ. ತುಂಬ ರುಚಿಕರವಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ. ತಿರುಗಿಸೋಣ. ನೀವು ಕಡಲೆಬೇಳೆ ಕೂಡ ಇದ್ದರೆ ಹಾಕಿ, ಇಲ್ಲಾಂದ್ರೇ ಹಾಗೇನೆ ವಡೆ ಮಾಡ್ಕೋಬೋದು ಫ್ರೆಂಡ್ಸ್. ಸಬ್ಬಕ್ಕಿ ಸೊಪ್ಪು ಕೂಡ ಇದ್ದರೆ ಹಾಕಿ, ಇಲ್ಲಾಂದರೆ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿದ್ರೂ ಸಾಕು. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ, ತುಂಬ ಸೂಪರಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಶುಗರ್ ಇರೋರ್ಗಂತೂ ತುಂಬಾ ಒಳ್ಳೇದಲ್ವ ಫ್ರೆಂಡ್ಸ್. ಪಾಪ ಶುಗರ್ ಇರೋರಂತೂ ಈ ಬಾಯಿ ಕೆಟ್ಟಿರುತ್ತೆ ಅಂತ ಅವ್ರಿಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ನಾವು ಕೂಡ ತಿನ್ಬೋದಲ್ಲ ಫ್ರೆಂಡ್ಸ್, ತುಂಬಾ ಒಳ್ಳೆಯದು. ಶುಗರ್ ಬರ್ದಿರೋ ನಮಗೂ ಅವಾಯ್ಡ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತಲ್ವ. ನಮಗೆ ಒಳ್ಳೆ ಟೇಸ್ಟು ಬರುತ್ತೆ ತಿನ್ನೋಕ್ಕೆ, ಒಳ್ಳೆ ರುಚಿಯಾಗಿರುತ್ತೆ. ಮತ್ತು ಕಾಯಿಲೆನೂ ಯಾವುದು ಬರ್ದಿರ ಇರುತ್ತಲ್ವ ಫ್ರೆಂಡ್ಸ್. ರಾಗಿ ಹಸಿಟ್ಟು ತುಂಬಾ ಒಳ್ಳೇದಲ್ವ, ಶಕ್ತಿ ಬರುತ್ತಲ್ವ.
ಮಕ್ಕಳು ಮುದ್ದೆ ತಿಂದೇ ಇರುವಂಥ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ವಡೆ ಎಲ್ಲ ತಿಂತಾರಲ್ವ ಫ್ರೆಂಡ್ಸ್. ಎಣ್ಣೆ ಬಿಟ್ಕೊಳ್ತಾ ಇದೆ, ಈಗ ತೆಗಿಯೋಣ. ಎಷ್ಟು ಗರಿಗರಿಯಾಗಿ ಬರುತ್ತೆ ಅಂತಂದರೆ ಅಷ್ಟು ಗರಿಗರಿಯಾಗಿ ಬರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಗೊತ್ತು, ನಾನು ಮಾಡಿ ನೋಡಿದ್ದೀನಿ, ತಿಂದು ನೋಡಿದ್ದೀನಿ. ನೀವು ಮಾಡಿ ನೋಡಿ. ಯಾವುದಕ್ಕೂ ನಾವು ಅಂಗಡಿಗೆ ಹೋಗ್ಬೇಕು ತರಬೇಕು ಅನ್ನೋಂಗಿಲ್ಲ, ಎಲ್ಲ ಮನೆಯಲ್ಲಿರುವಂಥ ವಸ್ತುಗಳೇ. ನಾನು ಐದಾರು ಸಲ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಏಳನೇ ಸಲನ ಎಂಟನೇ ಸಲನ ಮಾಡ್ತಾ ಇರೋದು. ಅದಕ್ಕೆ ರೆಸಿಪಿ ಯಾಕೆ ಮಾಡಬಾರ್ದು ಅಂತ ಹೇಳಿ ಮಾಡ್ತಾ ಇರೋದು. ಎಷ್ಟು ಈಸಿ ಅಂತಂದರೆ ಅಷ್ಟು ಈಸಿ ಫ್ರೆಂಡ್ಸ್. ಮಾಡಿ, ನೀವು ಮಾಡಿ ನೋಡಿ, ತಿಂದು ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಪ್ಪ ರಾಗಿ ಹಿಟ್ಟಲ್ಲಿ ವಡೆ ಮಾಡ್ತಾಯಿದ್ದಾರೆ ಇವರು ಅಂತ ಅಂದ್ಕೋಬೇಡಿ. ರಾಗಿ ಹಿಟ್ಟು ಅಂತಂದರೆ ಅಷ್ಟೊಂದು ಕೇವಲ ಇಲ್ಲ ಫ್ರೆಂಡ್ಸ್. ತುಂಬಾ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುವಂಥ ರೆಸಿಪಿ ಅಂತಂದರೆ ಈ ವಡೆ ಸೂಪರಾಗಿರುತ್ತೆ ತಿನ್ನೋಕ್ಕೆ. ಒಳ್ಳೆ ಟೇಸ್ಟು, ಒಳ್ಳೆ ಘಮ. ನೋಡಿ, ಮಾಡಿ ನೋಡಿ ಫ್ರೆಂಡ್ಸ್. ಆಯಿತು ವಡೆ ಮಾಡಿದ್ದು, ಈಗ ತಿಂದು ನೋಡೋಣ ಫ್ರೆಂಡ್ಸ್. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ವಡೆ ಎಷ್ಟು ಸೌಂಡ್ ಬರುತ್ತೆ, ಎಷ್ಟು ಗರಿ ಗರಿಯಾಗಿದೆ ಅಂತ. ತುಂಬಾ ಗರಿ ಗರಿಯಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ, ಬಿಸಿ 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 ವಡೆ ತುಂಬ ಚೆನ್ನಾಗಿದೆ. ಎಷ್ಟು ಕ್ರಿಸ್ಪಿಯಾಗಿದೆ ಅಂತಂದರೆ ಅಷ್ಟು ಕ್ರಿಸ್ಪಿಯಾಗಿದೆ ತಿನ್ನೋಕ್ಕೂ. ತುಂಬ ಕ್ರಿಸ್ಪಿಯಾಗಿದೆ ಫ್ರೆಂಡ್ಸ್. ಒಳ್ಳೆ ಟೇಸ್ಟು, ಒಳ್ಳೆ ಘಮ, ಸೂಪರ್ ರೆಸಿಪಿ, ಸೂಪರ್ ಸೂಪರ್ ಅಂದರೆ ಸೂಪರ್. ಮಾಡಿ. Thank you friends.